ಪರ್ಸೆಂಟ್ ಇದ್ದಾಗ ಈಗ ಐದು ಪರ್ಸೆಂಟ್ ಆದಾಗ ಏನು ದರ ಇದೆ ಅನ್ನೋದನ್ನು ನಾವು ಒಂದು ಚಾರ್ಟ್ ಮಾಡಿದ್ದೀವಿ. ಆ ಚಾರ್ಟನ್ನು ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಶೇರ್ ಮಾಡ್ತೀವಿ. ಅದರಲ್ಲಿ ವಿಶೇಷವಾಗಿ ತುಪ್ಪ ಏನಿತ್ತು ಅದು ಒಂದು ಸಾವಿರ ಮಿಲಿ ಅಂದರೆ ಒಂದು ಲೀಟರ್ಗೆ ತುಪ್ಪ ನಾವು ಚಾಲ್ತಿ ದರ ಇದ್ದಿದ್ದು ಆರುನೂರ ಐವತ್ತು ರೂಪಾಯಿ ಇತ್ತು ಒಂದು ಲೀಟರ್ಗೆ. ಈಗ ಜಿ ಎಸ್ ಟಿ ಐದು ಪರ್ಸೆಂಟಿಗೆ ಬಂದಿರೋದ್ರಿಂದ ಅದು ಸುಮಾರು ಆರುನೂರ ಹತ್ತು ರೂಪಾಯಿಗೆ ನಾವು ಅದನ್ನು ರೆಡ್ಯೂಸ್ ಮಾಡ್ಕೊಂಡಿದ್ದೀವಿ. ಬೆಣ್ಣೆನೂ ಕೂಡ ಅರ್ಧ ಕೆ ಜಿ ಬೆಣ್ಣೆ ಮುನ್ನೂರೈದು ರೂಪಾಯಿ ಇತ್ತು, ಈಗ ಜಿ ಎಸ್ ಟಿ ಕಡಿಮೆ ಆಗಿರೋದ್ರಿಂದ ಇನ್ನೂರ ಎಂಬತ್ತಾರು ರೂಪಾಯಿ. ಹಾಗೆಯೇ ಚೀಸ್ ಒಂದು ಕೆ ಜಿ ನಾನ್ನೂರ ಎಂಬತ್ತು ರೂಪಾಯಿ ಇತ್ತು, ಈಗ ನಾನ್ನೂರ ಐವತ್ತು ರೂಪಾಯಿ ಬಂದಿದೆ. ಹೀಗೆ ಸಾಕಷ್ಟು ನಾವು ಯಾವ್ಯಾವುದು ದರಗಳು ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿಯಿಂದ ಐದು ಪರ್ಸೆಂಟ್ ಜಿ ಎಸ್ ಟಿ ಆಗಿದೆ, ಅದನ್ನು ಒಂದು ಚಾರ್ಟನ್ನು ಮಾಡಿದ್ದೀವಿ, ಪ್ರೈಸ್ ಚಾರ್ಟ್ ಪ್ರಿಪೇರ್ ಮಾಡಿದ್ದೀವಿ, ನಿಮಗೂ ಕೂಡ ಶೇರ್ ಮಾಡಿದ್ವಿ.
ಅದು ಎಷ್ಟು ಎಷ್ಟು ಪರ್ಸೆಂಟ್ ಪರ್ಸೆಂಟ್
ಮತ್ತು ಪ್ರಮುಖ ಉತ್ಪನ್ನಗಳಿಗೆ ಶೇಕಡ ಹನ್ನೆರಡರಷ್ಟು ಇದ್ದದ್ದ ಜಿ ಎಸ್ ಟಿಯನ್ನು ಐದು ಪರ್ಸೆಂಟ್ಗೆ ಇಳಿಕೆ ಮಾಡಿದೆ ಭಾರತ ಸರ್ಕಾರ. ಹಾಗಾಗಿ ಅದಕ್ಕೆ ಪೂರಕವಾಗಿ ನಾವು ಕೂಡ ಹನ್ನೆರಡು ಪರ್ಸೆಂಟ್ ಏನಿತ್ತು ಜಿ ಎಸ್ ಟಿ ಅದನ್ನು ಏಳು ಪರ್ಸೆಂಟ್ ಕಡಿಮೆ ಮಾಡಿ ಐದು ಪರ್ಸೆಂಟ್ಗೆ ಮಿತಿಗೊಳಿಸಿರೋದ್ರಿಂದ ಐದು ಪರ್ಸೆಂಟ್ಗೆ ಮಿತಿ ಒಳಪಟ್ಟು ನಾವು ಕೂಡ ಮಾರಾಟ ಮಾಡಲಿಕ್ಕೆ ಆ ದರ ಪರಿಷ್ಕರಣೆಯನ್ನು ಅಳವಡಿಸ್ಕೊಂಡು ನಾಳೆಯಿಂದ ಇಪ್ಪತ್ತೆರಡು ಒಂಬತ್ತರಿಂದ ಅನ್ವಯ ಆಗುವಂತೆ ನಾವು ಅದನ್ನು ಜಾರಿಗೆ ತರ್ತಾ ಇದ್ದೇವೆ. ಅದರಲ್ಲಿ ವಿಶೇಷವಾಗಿ ಯು ಎಸ್ ಟಿ ಮಿಲ್ಕು ಮತ್ತು ಪನ್ನೀರ್ ಉತ್ಪನ್ನಗಳಿಗೆ ಜೀರೋ ಜಿ ಎಸ್ ಟಿಯನ್ನು ಭಾರತ ಸರ್ಕಾರ ಅನೌನ್ಸ್ ಮಾಡಿರೋದ್ರಿಂದ ನಾವು ಕೂಡ ಜೀರೋ ಜಿ ಎಸ್ ಟಿಯನ್ನು ಅಳವಡಿಸ್ಕೊಂಡು ಅನುಷ್ಠಾನಕ್ಕೆ ತರ್ತೇವೆ.
Cookies.
ಕಡಿಮೆ ಆಗಿಲ್ಲ.
ಪನ್ನೀರ್ ಅಂತ ಹೇಳಿದ್ರೆ.